ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಏನಪ್ಪ ಅಂದರೆ ನಾನಿವಾಗ ಬಡ್ಡಿಹಳ್ಳಿ ರೋಡಲ್ಲಿದ್ದೀನಿ. ಇದು ಬಡ್ಡಿಹಳ್ಳಿಗೆ ಹೋಗೋ ರೋಡು. ಇಲ್ಲಿ ಬ್ಯಾಂಗಲ್ ಸ್ಟೋರಿಗೆ ಬಂದಿದ್ದೆ, ಅದನ್ನು ತೋರಿಸ್ತೀನಿ ಇವಾಗ. ಸೇವಾಲಾಲ್ ಫ್ಯಾನ್ಸಿ ಸ್ಟಾಲ್ ಅಂತ.
దాంట్లో ముత్యాలు లేవు, పగడాలు లేవు, పగడాలు ఉత్త పగడాలు లైన్ ఉంది.
ಹೆಣ್ಮಕ್ಳಿಗೆ ಸ್ಟಿಕ್ಕರು, ಬಳೆ,
ನೀವೇ
ಏನೇನು ಬೇಕೋ ಎಲ್ಲ ಇದೆ.
ಏನೋ ತಗೋಬೇಕು ಅನ್ಕೊಂಡೆ.
ನೀವು ಸ್ಟಿಕ್ಕರ್ ಅಂದ್ಬಿಟ್ಟೆಲ್ಲ ಕೇಳಿ ಬಂದಿಲ್ಲ, ನಾನು ಹೋಗೇ ಇಲ್ಲ ಅದಕ್ಕೆ.
ಓಕೆ, ಏನು ಅಂತಾನೆ ಮರ್ತೋಯ್ತು. ನೋಡೋಣ, ಬರ್ಕೊಂಡ್ ಬಾ.
ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಏನ್ ವಿಡಿಯೋ ಮಾಡ್ತಾ ಇದ್ದೆ?
ಮಾಡಿ ಅಂಗಡಿ. ನಮ್ಮ ಹೆಸರು ಅಂಬಿಕಾ ಅಂತ. 60 feet road, Baddihalli. 2-3 months ಆಯಿತು ನಾವು ಶಾಪ್ ಓಪನ್ ಮಾಡಿ. ಪರವಾಗಿಲ್ಲ, ಚೆನ್ನಾಗಿ ಬಿಸ್ನೆಸ್ ನಡೀತಾ ಇದೆ. ಬನ್ನಿ, ಎಲ್ಲ ಸಪೋರ್ಟ್ ಮಾಡಬೇಕು. ಕಡಿಮೆಗೆ ಹಾಕ್ಕೊಡ್ತೀವಿ ನಮ್ಮಲ್ಲಿ. ತೀರಾ ಏನು ಫಿಕ್ಸೆಡ್ ರೇಟ್ ಅಂತ ಮಾಡ್ತಾ ಇಲ್ಲ. ಎಲ್ಲ ಇವಾಗ 40 ರೂಪಾಯಿ ಇರೋದು 30, 20 ಅಷ್ಟಕ್ಕೂ ತೀರಾ 200 300 ಅಂದರೆ ಅದೊಂದು 50 ರೂಪಾಯಿ ಬಿಟ್ಟೆ ಕೊಡ್ತೀವಿ. ಬನ್ನಿ, ಎಲ್ಲ ಸಪೋರ್ಟ್ ಮಾಡಿ.
ಏನೇನು ಇಟ್ಟಿದ್ದೀರಾ? ಬಟ್ಟೆ ಎಲ್ಲ ಇಟ್ಟಿದ್ದೀರಾ?
ನಾವು ಬಟ್ಟೆ ಇಟ್ಟಿಲ್ಲ ಸದ್ಯಕ್ಕೆ, ಬಟ್ಟೆ ಇಡ್ತೀವಿ.
ಹಾಂ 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 ಇದು
ಇವಾಗ ಸದ್ಯ ಗ್ರಂಥಿಗೆ ಇಟ್ಟಿದ್ದೀವಿ, ಸ್ಟೇಷ್ನರಿ ಇಟ್ಟಿದ್ದೀವಿ. ಸ್ಟೇಷ್ನರಿ ಇದೆ ನಮ್ಮಲ್ಲಿ, ಮಕ್ಕಳಿಗೆ ಸ್ಟೇಷ್ನರಿ ಇದೆ.
ಹಾಂ ಹಾಂ
ಎಲ್ಲ ಕಾಸ್ಮೆಟಿಕ್ ಐಟಮ್ ಇದೆ, ಗಿಫ್ಟ್ ಐಟಮ್ಗಳಿದಾವೆ, ಜ್ಯುವೆಲರಿ ಇದೆ, ಗಿಫ್ಟ್ ಐಟಮು ಫ್ರೇಮ್ಗಳಿದಾವೆ ಮಕ್ಕಳಿಗೆ ಟಾಯ್ಸ್ ಐಟಮ್ ಇದೆ.
ಹಾಂ ಅಪ್ಪು ಅಣ್ಣನ ಫೋಟೋನ ಇಟ್ಬಿಟ್ಟಿದ್ದೀರಾ, ನಮ್ಗಿಷ್ಟ, ಅವ್ರ ಅಭಿಮಾನಿ ನಾವು.
ಹೌದಾ? ಎಲ್ಲರಿಗೂ ಇಷ್ಟ ಮೇಡಮ್ ಅವರು.
ಎಲ್ಲರಿಗೂ ಇಷ್ಟನೇ.
ಟಾಯ್ಸ್ ಐಟಮ್ ಇದೆ, ಗ್ರಂಥಿಗೆ ಐಟಮ್ ಇದೆ, ಟೈಲರಿಂಗ್ ಮಷಿನ್ ಐಟಮ್, ಸ್ಟೀಲು, ಪ್ಲಾಸ್ಟಿಕ್ಕು ಎಲ್ಲ ಇವಾಗ ಸ್ವಲ್ಪ ನಾರ್ಮಲ್ ಆಗಿ ಇಟ್ಟಿದ್ದೀವಿ.
ಹಾಂ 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 ಹಾಂ
ಈಗ ಸ್ವಲ್ಪ ನಾವು ಬಿಸ್ನೆಸ್ ನೋಡ್ಬೇಕಲ್ಲ, ಇಂಪ್ರೂವ್ಮೆಂಟ್ ಆದಮೇಲೆ ನಾವು ಸ್ವಲ್ಪ ಜಾಸ್ತಿ ಐಟಮ್ ಇಡ್ತೀವಿ.
ನೈಟಿಗಳೆಲ್ಲ ಇಟ್ಟಿಲ್ಲ ಅಲ್ವ ಇನ್ನು?
ನೈಟಿ ಬಟ್ಟೆ ಎಲ್ಲ ಇಡ್ತೀವಿ. ಇನ್ನು 15 ಡೇಸು ಎಲ್ಲ ಬಟ್ಟೆ ಐಟಮು ಇಡ್ತೀವಿ, ಲೇಡೀಸ್ ಐಟಮು, ಜೆಂಟ್ಸ್ ಐಟಮು ಸ್ವಲ್ಪ ಸ್ವಲ್ಪ ನಾವು ಇವಾಗ ಹೊಸ್ದಾಗಿ ಇಡ್ತಾ ಇದೀವಲ್ವಾ ಸ್ಟಾರ್ಟಿಂಗು, ಅದು ಇಡ್ತೀವಿ.
ಹಾಂ ಹಾಂ
ಜೆಂಟ್ಸ್ ಎಲ್ಲ ಬನಿಯನು ಎಲ್ಲಾನು, ಟವಲ್ಗಳು ಎಲ್ಲ. ನೋಡಿ, ಬ್ಯಾಂಗಲ್ಸ್ ಇವೆಲ್ಲ, ಸ್ಟೋನ್ ಬಳೆ, ಗಟ್ಟಿ ಬಳೆ, ಪ್ಲೈನ್ ಬಳೆ, ಗಟ್ಟಿ ಬಳೆ, ಸ್ಟೋನ್ ಬಳೆ, ಎಲ್ಲ ಥರ ಬಳೆಗಳು ನಮ್ಮಲ್ಲಿ ಇದೆ. ವೆರೈಟಿ ಬಳೆಗಳು, ಐವಿ ವರ್ಕು ಕಟ್ಟಿಂಗ್ ಎಲ್ಲ ಸಿಗುತ್ತೆ. ಮತ್ತೆ ಇದು ಗ್ಯಾರಂಟಿ ಬಳೆಗಳು ಸಿಗುತ್ತೆ, ಸ್ಟೋನ್ ಬಳೆಗಳು ಸಿಗುತ್ತೆ, ಮೆಟಲು ಮಕ್ಳುದು ಎಲ್ಲರಿಗೂ ಸಿಗುತ್ತೆ. ವಿಡಿಯೋ ಮಾಡಿ ದೇವ್ರ ಸೀರೆ.
ನೋಡಿ ಯಾವ ಥರ ಡಿಸೈನ್ ಬಳೆ ಎಲ್ಲ ಎಷ್ಟು ಚೆನ್ನಾಗೈತೆ.
ಇದು ಚೆನ್ನಾಗೈತೆ ಮೇಡಮ್, ಇದು ಚೆನ್ನಾಗೈತೆ ಬಳೆ.
ಇವೆಲ್ಲ ಸ್ಟೋನ್ ಬಳೆಗಳು, ಸೈಡ್ಗೆ ಹಾಕೋ ಸ್ಟೋನ್ ಬಳೆಗಳು, ಎಲ್ಲ ಥರ ವೆರೈಟಿ ಇದಾವೆ ನೋಡಿ.
ಹಾಂ ಹಾಂ
ಗ್ಯಾರಂಟಿ ಬಳೆ ಸಿಗುತ್ತೆ ನಮ್ಮಲ್ಲಿ, ಗ್ಯಾರಂಟಿ ಬಳೆ ಸಿಗುತ್ತೆ, ಗ್ಯಾರಂಟಿ ವಾಲೆ ಸಿಗುತ್ತೆ. ಸ್ಟೋನ್ ಬಳೆ ಮಕ್ಳದ್ದು ಸಿಗುತ್ತೆ, ಈ ಥರ ದೊಡ್ಡ ದೊಡ್ಡದು ಸಿಗುತ್ತೆ, ಮೆಟಲ್ ಬಳೆ ಸಿಗುತ್ತೆ,
ಹಾಂ. ಇದು ಸೀರೆ ದೇವ್ರ ಸ್ಯಾರಿ ನೀವು?
ವೆಲ್ವೆಟ್ ಬಳೆ, ದೇವ್ರ ಸಾರಿ, ದೇವ್ರ ಸಾರಿಗಳು ಸಿಗುತ್ತೆ. ರೆಗ್ಯುಲರ್ ಆಗಿ ಹೋಗುತ್ತೆ ದೇವ್ರ ಸೀರೆಗಳು. ಬನ್ನಿ ಪರ್ಚೇಸ್ ಮಾಡಿ, ಕಮ್ಮಿಗೆ ಹಾಕೊಂಡು ಹೋಗಿ.
ಹಾಂ,
ತೋರಣ ಎಲ್ಲ ಸಿಗುತ್ತೆ ನೋಡಿ.
ಇದೆ.
ತೋರಣಗಳು, ದೊಡ್ಡ ದೊಡ್ಡ ತೋರಣಗಳು, ದೇವ್ರ ತೋರಣಗಳು, ರೆಗ್ಯುಲರ್ ಮನೆಗೆ ಯೂಸ್ ಮಾಡೋದು, ದೇವ್ರ ಮನೆಗೆ ಯೂಸ್ ಮಾಡೋವು ಎಲ್ಲ ಹೊಸ ಡಿಸೈನ್ ಬಂದಿದೆ. ಬನ್ನಿ ಇವೆಲ್ಲ.
ಬಳೆ ಎಲ್ಲ ಚೆನ್ನಾಗೈತೆ ಮೇಡಮ್.
ಇವೆಲ್ಲ ಕಾಸ್ಮೆಟಿಕ್ ಐಟಮ್ ಇಟ್ಟಿದೀವಿ ನೋಡಿ ಮೇಡಮ್.
ಹಾಂ ಹಾಂ ಹಾಂ.
ಈ ಕಡೆ ಕಾಸ್ಮೆಟಿಕ್. ಈ ಶಾಪ್ ಬಂದು 60 ಫೀಟ್ ರೋಡ್, ಬಡ್ಡಿಹಳ್ಳಿ.
ನೋಡು ಅವ್ರ ಮುಖ ಚೆನ್ನಾಗಿ ಅಂದರೆ ಹೆಣ್ಮಕ್ಳಿಗೆ ಹಬ್ಬಗಳಲ್ಲೆಲ್ಲ ಚೆನ್ನಾಗಿರೋ ಐಟಮ್ ಎಲ್ಲ ಚೆನ್ನಾಗೈತೆ, ಬಂದು ತಗೊಳ್ಳಿ. ಇವ್ರಿಗೂ ಒಂದು ಬಿಸ್ನೆಸ್ ಆಗುತ್ತೆ, ನಿಮಗೂ ಒಳ್ಳೊಳ್ಳೆ ಐಟಮ್ ಸಿಗುತ್ತೆ. ಬ್ಯಾಂಗಲ್ಸ್ ಐಟಮ್ ಎಲ್ಲ ಚೆನ್ನಾಗೈತೆ.
ಇದರೊಂದಿಗೆ ಬ್ಯಾಂಗಲ್ಸು, ಹ್ಯಾಪಿ ಬರ್ಡೇ
ನಾನು ಇದ್ರದ್ದು ಅಂಗಡಿದ ಅಡ್ರೆಸ್ ಎಲ್ಲ ಹಾಕಿರ್ತೀನಿ ಇವು ನಾನು ಯೂಟ್ಯೂಬಲ್ಲಿ, ಬಂದು ನೋಡಿ ತಗೊಳ್ಳಿ ಎಲ್ಲ. ಇವ್ರಿಗೂ ಒಂದು ಒಳ್ಳೇದಾಗಲಿ, ಏನೋ ಅವ್ರಿಗೂ ಒಂದು ಒಳ್ಳೆ ಬಿಸ್ನೆಸ್ ಆಗಲಿ. ಹೊಸ್ದಾಗಿ ಇನ್ನೂ 3 ತಿಂಗಳಾಯ್ತಾ, 3 ತಿಂಗಳಾಗಿದೆ ಅಂತ ಇಟ್ಟು ಅಂಗಡಿ. ನಮ್ಮ ಅಪ್ಪಣ್ಣನ ಫೋಟೋ ಬೇಕಾ? ಬನ್ನಿ, ಅಪ್ಪಣ್ಣನ ಫೋಟೋ ಐತೆ, ರಾಧಾಕೃಷ್ಣನ ಫೋಟೋ ಐತೆ, ಪ್ರತಿಯೊಂದು ಐತೆ.
ಎಲ್ಲ ಸಿಗುತ್ತೆ. ಎಲ್ಲ ನೇಚರ್ ಫೋಟೋಸು, ಮದುವೆ ಫಂಕ್ಷನ್, ಬರ್ಡೇ ಫೋಟೋಸು, ಬರ್ಡೇಗೆ ಏನ್ ಕೊಡ್ಬೇಕು ಐಟಮ್ಗಳು ಎಲ್ಲ ಸಿಗುತ್ತೆ.
ಹಾಂ, ಮಗ
ಗೃಹ ಪ್ರವೇಶಕ್ಕೆ ಕೊಡೋದು ಎಲ್ಲ ಪ್ರತಿಯೊಂದು ಸಿಗುತ್ತೆ. ಬನ್ನಿ, ನಮ್ಮಲ್ಲಿ ಏನಿಲ್ಲ ಅದನ್ನ ಮತ್ತೆ ನಾವು ತರಿಸ್ಕೊಡ್ತೀವಿ, ಕಸ್ಟಮರ್ಗೆ ಹಾಗೆ ಕಳ್ಸಲ್ಲ. ಬನ್ನಿ, ನಮ್ಗೆ ಹೇಗೆ ಗೊತ್ತಾಗುತ್ತೆ, ಹೊಸದಾಗಿ ಇಟ್ಟಿದೀವಲ್ವಾ, ನೀವು ಬಂದು ಹೇಳಿದ್ರೆ ನಮ್ಗೆ ಗೊತ್ತಾಗೋದು.
ನೈಟಿ, ಲೆಗಿನ್ಸು, ಆಮೇಲೆ ಟಾಪ್ ಎಲ್ಲ ಬರುತ್ತಲ್ಲ ಅದೆಲ್ಲ.
ಈಗ ಸದ್ಯಕ್ಕೆ ಇಟ್ಟಿಲ್ಲ, ಇನ್ನೊಂದು 2 ಮಂತ್ಸ್ 1 ಮಂತ್ಸ್ ಅಲ್ಲಿ ನಾವು ಇಡ್ತೀವಿ ಅದನ್ನ.
ಹಾಂ, ಅದೇ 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 ಅದೇ. ಯಾಕಂದ್ರೆ ಇವಾಗ ಜಾಸ್ತಿ ಅದನ್ನೇ ಅಲ್ವಾ ಮೇಡಮ್ ಕೇಳೋದು ಬ್ಯಾಂಗಲ್ ಸ್ಟೋರಲ್ಲಿ.
ಹೌದು ಹೌದು, ಕಸ್ಟಮರ್ ಒಂದಕ್ಕೆ ಬರ್ತಾರಲ್ವಾ, ಎಲ್ಲ ನೋಡಿದ್ರೆ ಎಲ್ಲ ತಗೊಂತಾರೆ, ಎಲ್ಲ ಪರ್ಚೇಸ್ ಮಾಡ್ತಾರೆ.
ಹಾಂ, ಹ್ಞೂ, ನಿಜ ನಿಜ.
ನಾವು ಹೊಸದಾಗಿ ಇಟ್ಟಿರೋದ್ರಿಂದ, ಇದೇ ಫಸ್ಟ್ ಟೈಮ್ ಇಟ್ಟಿರೋದ್ರಿಂದ ನಮಗೆ ಗೊತ್ತಾಗ್ತಾ ಇಲ್ಲ ಏನ್ ಇಡ್ಬೇಕು ಅಂತ ಸದ್ಯಕ್ಕೆ. ಇಷ್ಟು ಇಟ್ಟಿದೀವಿ, ಬನ್ನಿ ಮೇಡಮ್, ಇಷ್ಟು ಸಪೋರ್ಟ್ ಮಾಡಿ, ನೆಕ್ಸ್ಟ್ ಇಡೋಣ.
ಆಯ್ತು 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 ಆಯ್ತು, ಬರ್ತಾರೆ ಬಿಡಿ ಮೇಡಮ್. ಒಳ್ಳೇದಾಗಲಿ ನಿಮ್ಗೂ.
ಹೌದು ಹೌದು.
ಹ್ಞೂ.
ನೋಡಿ, ಸರಗಳು ಎಲ್ಲ ಚೆನ್ನಾಗೈತೆ. ನಿಮ್ಗೆ ಯಾವ್ಯಾವ ಗ್ಯಾರಂಟಿ ಸರ ಬೇಕಾ?
ಗ್ಯಾರಂಟಿ ಸರ, ಆರ್ಟಿಫಿಷಿಯಲ್ ಸರ.
ಮತ್ತು ಒಡವೆ ಸೆಟ್ಟು ಮತ್ತು
ವೆಡೆ ಸೆಟ್ ನಾವು ರೆಂಟಿಗೂ ಕೊಡ್ತೀವಿ, ಇಲ್ಲ ಪರ್ಚೇಸ್ಗೂ ಕೊಡ್ತೀವಿ. ಬನ್ನಿ ಮೇಡಮ್, ಗಿಫ್ಟ್ ಎಲ್ಲ ಪ್ಯಾಕ್ ಮಾಡ್ಕೊಡ್ತೀವಿ.
ಮತ್ತು ನಾವೆಲ್ಲಾದರೂ ಫಂಕ್ಷನ್ಗಳ್ಗೆ ಹೋದ್ರೆ ಸರಗಳು ನೋಡಿ, ಸರಗಳು ಮತ್ತು ಎಲ್ಲ ಐತೆ. ಆನ್ಲೈನಲ್ಲಿ ಬುಕ್ ಮಾಡೋದ್ಕಿಂತ ಇದ್ರಲ್ಲಿ ಇಲ್ಲಿ ಬಂದು ತಗೊಂಡೋಗಿದ್ರೆ ಅವ್ರಿಗೊಂದು ಬಿಸ್ನೆಸ್ ಆಗ್ತೈತೆ. ಚೆನ್ನಾಗಿ ಬಳೆ ಅಂತೂ ಬಳೆ ಸೂಪರ್ ಆಗೈತೆ ಮೇಡಮ್ ಅವರೇ.
ರೆಂಟಿಗೂ ಕೊಡ್ತೀವಿ ನಾವು, ಪರ್ಚೇಸ್ಗೂ ಕೊಡ್ತೀವಿ. ಬನ್ನಿ, ಎಲ್ಲ ತರ ವೆರೈಟಿ ಬಳೆ ಇದಾವೆ ನಮ್ಮಲ್ಲಿ, ಎಲ್ಲ ತರ ಸಿಗುತ್ತೆ.
ಹಾಂ
ಬನ್ನಿ ಮೇಡಮ್.
ಮೇಡಮ್, ನೀವು ಇಲ್ಲೇ ಅವರೇನಾ?
ಹಾ, ನಾವಿಲ್ಲೇ ಇಲ್ಲೇ ಇಲ್ಲೇ ತುಮಕೂರೇ ನಮ್ದು ಪ್ರಾಪರು.
ಇಲ್ಲೇನಾ?
ಇಲ್ಲೇ ಹಳ್ಳಿ ಇದೆ ಪಕ್ಕದಲ್ಲಿ ಅಷ್ಟೇ.
ಹಾಂ ಹಾಂ
ಮಕ್ಕಳಿಗೆ ಓದಿಸ್ತಾ ಇದೀವಲ್ಲ, ಇಲ್ಲೇ ಸ್ಕೂಲು ಮನೆ ಎಲ್ಲ ಇಲ್ಲೇ.
ಹಾಂ.
ಏನಾರ ಬೇಕಾ?
ಸೇವಾಲಾಲ್ ಅಂತ bangel store ಹೆಸರು.
ಹಾ, ಸೇವಲ್ಲ.
ಹಾಂ, ಹಾಕಿದ್ದಿರ್ತೀನಿ, ನನ್ನ ಚಾನಲಲ್ಲಿ ಇರುತ್ತೆ ಬಿಡಿ, ಬರ್ತಾರೆ.
ಓಕೆ ಓಕೆ ಮೇಡಮ್, ಬನ್ನಿ, ಧನ್ಯವಾದಗಳು.
<laughs>